ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Sowkya Dharma Kannada Vlogs. ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು ಸ್ವಲ್ಪ ಬೇಗನೆ ಎದ್ದಿದ್ದೆ ಇವತ್ತು. ಸೊ ಅಮ್ಮ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿಬಿಟ್ಟು ನಾನು ಅಮ್ಮ ಇಬ್ಬರೇ ಎದ್ದಿದ್ವು ಬೇಗ. ಹಾಗಾಗಿ ಇಬ್ಬರು ಕಾಫಿ ಮಾಡ್ಕೊಂಡು ಕುಡಿದು ಸೀದಾ ಮನೆ ಹೊರಗಡೆ ಬಂದು ರಂಗೋಲಿ ಬಿಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನನಗೇನು ರಂಗೋಲಿ ಎಲ್ಲ ಅಷ್ಟು ಚೆನ್ನಾಗಿ ಬಿಡಿಸೋದಕ್ಕೆ ಬರೋದಿಲ್ಲ, ಬಟ್ ಅಮ್ಮ ಚೆನ್ನಾಗಿ ಬಿಡಿಸ್ತಾರೆ. ಸೊ ನೋಡಿಕೊಂಡು ಒಂದು ಸ್ವಲ್ಪ ಕ್ಯಾಪ್ಚರ್ ನಾನು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಸೊ ಒಂದು ಸಂಕ್ರಾಂತಿ ಥೀಮಲ್ಲೇ ಒಂದು ರಂಗೋಲಿಯನ್ನು ಬಿಡಿಸಿದ್ವಿ. ನಂಗೆ ತುಂಬ ಇಷ್ಟ ಆಯಿತು ಈ ರಂಗೋಲಿ. ಆ್ಯಂಡ್ ಬೆಂಗಳೂರಿಂದ ನನ್ನ ಹಸ್ಬೆಂಡ್, ನನ್ನ ತಂಗಿ ಎಲ್ಲ ಬಂದಿದ್ದರು. ಸೊ ಪಾಪು ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡ್ವು. ಸೊ ಎಷ್ಟೇ ಬೇಗ ಎದ್ರೂ ಮನೆಯಲ್ಲಿ ಕೆಲಸಗಳು ಲೇಟಾಗೇ ಆಗುತ್ತೆ ನಮ್ಮ ಮನೇಲಿ. ಏಕೆಂದರೆ ಒಬ್ಬರು ಸ್ನಾನಕ್ಕೆ ಹೋಗ್ರಿ ಅನ್ನೋದು, ತುಂಬ ಜನ ಇದ್ದೀವಿ ಹೆಣ್ಮಕ್ಳು, 3 ಜನ ಇದ್ದೀವಿ. ಬಟ್ ಆದರೂ ಕೆಲಸಗಳು ನಿಧಾನ ಆಗುತ್ತೆ. ಯಾಕೆಂದರೆ ನೀನು ಸ್ನಾನಕ್ಕೆ ಹೋಗು, ನಾನು ಸ್ನಾನಕ್ಕೆ ಹೋಗಲ್ಲ, ನೀನು ಅದು ಮಾಡು ಇದು ಮಾಡು ಅನ್ನೋದು ಇದರಲ್ಲೇ ಮುಗ್ದೋಗಿರತ್ತೆ ಕತೆಗಳು. ಆ್ಯಂಡ್ ತಿಂಡಿಗೆ ಅಮ್ಮ ಪೊಂಗಲ್ನ ಮಾಡಿದರು. ಸೊ ಸಂಕ್ರಾಂತಿ ಅಂದಿದ ತಕ್ಷಣ ಪೊಂಗಲ್ ಇರಲೇಬೇಕು. ಸೊ ಹಾಗಾಗಿ ಖಾರ ಪೊಂಗಲ್ ಮತ್ತು ಸಿಹಿ ಪೊಂಗಲ್ ಮಾಡಿದ್ವು. ಆ್ಯಂಡ್ ನಾನಿಲ್ಲಿ ಅದಾದಮೇಲೆ ಒಂದು ಸ್ವಲ್ಪ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಆ್ಯಸ್ ಯೂಶ್ವಲ್ ನೆಲ ಒರೆಸೋದು, ಪೂಜೆ ಮಾಡೋದೆಲ್ಲ ಇರುತ್ತಲ್ಲ. ಸೊ ನನ್ನ ತಂಗಿ ನೆಲ ಒರೆಸ್ಕೊಂಡ್ರು, ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಇಲ್ಲಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನಾವು ಸಂಡೇನೇ ಇವತ್ತು ಮಾಡಿಬಿಟ್ವಿ ಸಂಕ್ರಾಂತಿಯನ್ನು, ಅಂದರೆ ಜನವರಿ 14ಗೆ ಮಾಡಿಕೊಂಡ್ವು. 15ಗೆ ನಾನು ಇರೋದಿಲ್ಲ, ನಾನು ನನ್ನ ಹಸ್ಬೆಂಡ್ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತೇ ಮಾಡೋಣ, ಎಲ್ಲ ಇದ್ದೀವಿ ಅಂತ ಹೇಳಿಬಿಟ್ಟು ನಾವು ಭಾನುವಾರನೇ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿತ್ತು ಒಂಥರ. ತುಂಬ ಏನು ನಾವು ಈ ಹಬ್ಬನ ತುಂಬ ಗ್ರ್ಯಾಂಡಾಗಿ ಮಾಡಲ್ಲ. ಮುಂಚೆ ಎಲ್ಲ ಅಂದರೆ ನಮ್ಮ ಮನೇಲಿ ಹಸು ಇತ್ತು, ಎತ್ತಿತ್ತು. ಆ್ಯಂಡ್ ಊರುಗಳಲ್ಲೂ ಅಷ್ಟೇ ಕಿಚ್ಚು ಹಾಯಿಸೋದು, ಹಸುಗೆ ಕಲರ್ ಪೇಂಟ್ ಮಾಡೋದು, ಅದನ್ನು ರೆಡಿ ಮಾಡೋದು, ಆ ಥರದ್ದೆಲ್ಲ ಇತ್ತು. ಈಗಲೂ ಕೆಲವೊಂದು ಊರುಗಳಲ್ಲಿದೆ, ಅಂದರೆ ಹಳ್ಳಿಗಳ ಕಡೆ ಇದೆ. ಬಟ್ ಈಗ ಇಲ್ಲೆಲ್ಲ ಒಂದು ಸ್ವಲ್ಪ ಕಮ್ಮಿನೇ, ನಮ್ಮೂರಲ್ಲಿ ಸ್ವಲ್ಪ ರೇರ್ ಆಗಿಬಿಟ್ಟಿದೆ. ಹಾಗಾಗಿ ಸಿಂಪಲ್ಲಾಗಿ ಮನೇಲಿ ಪೂಜೆ ಮಾಡ್ಕೊಂಡ್ವು. ಆ್ಯಂಡ್ ಮಧ್ಯಾಹ್ನ ಆದಮೇಲೆ ಪಾಪುನು ರೆಡಿ ಮಾಡಿದ್ದೆ. ಅವಳು ರೆಡಿ ಆಗಿಬಿಟ್ಟು ಅವ್ರ ಪಪ್ಪನ ಜೊತೆ ಇದ್ಲು. ಆ್ಯಂಡ್ ನಾವು ಟೌನ್ಗೆ ಹೋಗಬೇಕಿತ್ತು, ಸ್ವಲ್ಪ ನನಗೆ ಒಂದು ಸ್ವಲ್ಪ ಕೆಲಸ ಇತ್ತು. ಅಂದರೆ ಒಂದು ಸ್ವಲ್ಪ ಬ್ಲೌಸಸ್ ಎಲ್ಲ ನಾನು ಲಾಸ್ಟ್ ವೀಡಿಯೋದಲ್ಲಿ ಮಿನಿ ವ್ಲಾಗಲ್ಲಿ ಹೇಳಿದ್ದೆ. ಸೊ ಬ್ಲೌಸಸ್ ಎಲ್ಲ ಕೊಡೋಕ್ಕಿತ್ತು ಅಂತ ಅವ್ರು ಇಷ್ಟು ದಿನ ಆದಮೇಲೆ ಕೊಟ್ಟರು. ನಾನು ಕೇಳಿ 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 ಕೊಟ್ಟರು ಕೊನೆಗೂ. ಸೊ ನಾಳೆ ಊರಿಗೆ ಹೋಗೋದ್ರಿಂದ ನನಗೂ ಬ್ಲೌಸಸ್ ಎಲ್ಲ ಬೇಕಿತ್ತು. ಹಾಗಾಗಿ ತೊಗೊಂಡು ನಾವು ಡೈರೆಕ್ಟ್ ಪದ್ಮನಿಲಯ ಹೋದ್ವಿ. ನನಗೆ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಇದೊಂದು ಪಫ್, ಅಂದರೆ ಪನ್ನೀರ್ ಪಪ್ಸ್ನ ಕೊಡ್ತಾರೆ. ಸೊ ತುಂಬ ಇಷ್ಟ ಆಗುತ್ತೆ ನನಗೆ. ಸೊ ಹಾಗಾಗಿ ಅದನ್ನು ತಿನ್ನೋಣ ಅಂತ ಹೇಳಿ ಹೋದ್ವಿ. ಆ್ಯಂಡ್ ನಂಗೆ ತುಂಬ ದಿನದಿಂದ ಕ್ರೇವಿಂಗ್ಸ್ ಆಗ್ತಿತ್ತು ತುಂಬ. ಅಂದರೆ ಈಗ ಒಂದು 8 ಮಂತ್ ಆದಾಗಿಂದ ಪಾಪುಗೆ ನಾನು ಐಸ್ ಕ್ರೀಮ್ ತಿಂತಾಯಿದ್ದೀನಿ. ಸೊ ಹಾಗಾಗಿ ಇವತ್ತು ಐಸ್ ಕ್ರೀಮ್ ತಿನ್ನಲೇಬೇಕು ಗಡ್ಬಡ್ ಅಂತ ಅನಿಸ್ತು. ಸೊ ಹಾಗಾಗಿ ಒಂದು ಗಡ್ಬಡ್ ಐಸ್ ಕ್ರೀಮ್ ತಿನ್ಕೊಂಡು ಮನೆಯಲ್ಲಿ ಎಲ್ರಿಗೂ ಸ್ವೀಟ್ಸ್ನ ತೊಗೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಬ್ಲೌಸಸ್ನೆಲ್ಲ ನಾನು ಟ್ರಯಲ್ ಮಾಡ್ತಾಯಿದ್ದೆ. ಸೊ ಇದು ಒಂದು ಬ್ಲೌಸು, ನಾನು 2 ಬ್ಲೌಸ್ ಕೊಟ್ಟಿದ್ದೆ. ಇದು ಒಂದು ಸ್ಯಾರಿ ಬ್ಲೌಸು, ನಂಗೆ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಈ ಸತಿ ಬೇರೆಯವ್ರ ಹತ್ರ ಕೊಟ್ಟಿದ್ದೆ. ಆ್ಯಕ್ಚುಲಿ ನಾನು ಒಬ್ಬರ ಹತ್ರನೇ ಹೊಲಿಸ್ತಾ ಇದ್ದೆ, ಬಟ್ ಈ ಸತಿ ಬೇರೆಯವ್ರ ಹತ್ರ ಕೊಟ್ಟಿದ್ದೆ.
ಚೆನ್ನಾಗಿ ಹೊಲಿದಿದ್ರು, ಫಿಟ್ಟಿಂಗ್ ಎಲ್ಲ ಹೇಗಿತ್ತು ಅಂತ ಚೆಕ್ ಮಾಡ್ಕೋತಾ ಇದ್ದೆ. ಹಾಗೆ ಸುಮ್ಮನೆ ಸ್ಯಾರಿನೂ ಉಟ್ಕೊಂಡಿದ್ದೆ ಅಷ್ಟೇ. ಆ್ಯಂಡ್ ಮನೇಲೆಲ್ಲರೂ ಸುಸ್ತಾಗಿ ಮಲ್ಕೊಂಡಿದ್ರು. ನಾನು ನನ್ನ ಹಸ್ಬೆಂಡ್ ಇನ್ನೇನು ಕೆಲಸ, ತೋಟಕ್ಕಾದರೂ ಹೋಗಿ ಬರೋಣ, ಬೋರ್ ಆಗ್ತಿದೆ ಅಂತ ಹೇಳ್ಬಿಟ್ಟು ತೋಟಕ್ಕೆ ಬಂದ್ವಿ. ಇದು ನಮ್ಮ ತೋಟ. ಈಗ ಅಡಿಕೆ ಹಾಕಿರೋದು ನಾವು ಒಂದು 3 ಇಯರ್ಸ್ ಆಗಿದೆ. ಸೊ ಇನ್ನೂ ಫಲ ಬಿಡ್ತಾ ಇಲ್ಲ. ಸೊ ಹಾಗೆ ಹೋಗಿ ಚೆಕ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವು. ಮನೇಲಿರೋದ್ಕಿಂತ ತೋಟಕ್ಕೆ ಹೋಗಿ ಬರೋದು ಬೆಸ್ಟು ಅನಿಸ್ತು. ಹಾಗಾಗಿ ಮನೆ ತೋಟಕ್ಕೆ ಹೋಗಿ ಒಂದು ಸ್ವಲ್ಪ ಓಡಾಡ್ಕೊಂಡು ಬಂದ್ವಿ. ಆ್ಯಂಡ್ ಇನ್ನೇನು ನಾಳೆ ಹೋಗೋದ್ರಿಂದ ಪಾಪುಗೆ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕಿತ್ತು ನಾನು. ಅವಳಿಗೆ ಬಟ್ಟೆಗಳು ಜಾಸ್ತಿ ಬೇಕಾಗತ್ತೆ. ನಾನು ಹೋಗೋದೇ 3 ಡೇಸ್, ಬಟ್ ಆದ್ರೂ ಜಾಸ್ತಿ ಬಟ್ಟೆಗಳು ಬೇಕು ಚಿಕ್ಕ ಮಕ್ಕಳು ಆಗಿರೋದ್ರಿಂದ. ಸೊ ಹಾಗಾಗಿ ಅವಳ ಬಟ್ಟೆ, ಪ್ಯಾಂಪರ್ಸ್, ಆಮೇಲಿಂದ ಟವಲ್ಸ್ ಆಗಿರ್ಬೋದು, ಸ್ವೆಟ್ರು, ಆಮೇಲೆ ಮಫ್ಲರ್, ಈ ಥರದ್ದು ಎಲ್ಲದನ್ನು, ಕ್ಯಾಪ್ ಆಗಿರ್ಬೋದು, ಎಲ್ಲದನ್ನು ತೆಗೆದಿಟ್ಕೋತಾ ಇದ್ದೆ. ಆ್ಯಂಡ್ ಅವಳಿಗೆ ಫುಡ್ಡು ಅಷ್ಟೇ, ರಾಗಿ ಸರಿ ಆಗಿರ್ಬೋದು, ಆಮೇಲೆ ಜೀರಿಗೆ, ಮೆಣಸು ಅದು ಹುರಿದು ಪುಡಿ ಮಾಡಿಟ್ಟಿರೋದು, ಬೆಲ್ಲದ ಪುಡಿ ಆ್ಯಂಡ್ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಇದನ್ನೆಲ್ಲ ತೊಗೊಂಡಿದ್ದೀನಿ. ಅಲ್ಲಿರತ್ತೆ, ಬಟ್ ಆದರೂ ನನಗೀಗ ಸದ್ಯಕ್ಕೆ ಈಗ ತಕ್ಷಣಕ್ಕೆ ಹೋಗಿದ ತಕ್ಷಣ ಬೇಕಲ್ವಾ, ಹಾಗಾಗಿ ನಾನೇ ಇಲ್ಲೊಂದು ಸ್ವಲ್ಪ ಪ್ಯಾಕ್ ಮಾಡಿಕೊಂಡೆ. ಆ್ಯಂಡ್ ಊಟಕ್ಕೆ ಅನ್ನ ಸಾಂಬಾರು ಆ್ಯಂಡ್ ವಡೆ ಮಾಡ್ಕೊಂಡಿದ್ವಿ. So that's it today's vlog. Hope ಎಲ್ರಿಗೂ ಈ ಒಂದು ಚಿಕ್ಕದಾಗಿರುವಂಥ ವೀಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. Thank you for.